ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಅಲ್ಲ, ಸಂಡೇ ನೋಡ್ಕೊಂಬಂದಿದ್ದು ಮೂವಿನ. ಆದರೆ ನಿನ್ನೆ ಅಥವಾ ಮೊನ್ನೆ ಮಾಡಬೇಕಿತ್ತು ವಿಡಿಯೋನ, ಸೊ ಮಾಡಿಲ್ಲ, ಲೇಟಾಯಿತು. Su from so movie ನೋಡ್ಕೊಂಬಂದೆ. ಆ ಮೂವಿ ಬಗ್ಗೆ ಸ್ವಲ್ಪ ಮಾತಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಆ ಮೂವಿ ಯಾವ ರೀತಿ ಇದೆಯಪ್ಪ ಅಂದರೆ, ನಾವೇ ಮಲೆನಾಡಿಗೆ ಹೋಗಿ ವಾಪಸ್ ಬಂದುಬಿಟ್ವೇನೋ ಅನ್ನೋ ರೇಂಜಲ್ಲಿದೆ ಸ್ನೇಹಿತರೆ. ಹೆಂಗೆ ಅಂದರೆ, ಒಂದು ಸಿಂಪಲ್ ಸ್ಟೋರಿ ಎತ್ಕೊಂಡಿದ್ದಾರೆ ರೀ, ತುಂಬ ಸಿಂಪಲ್ ಸ್ಟೋರಿ, ತುಂಬ ಸಿಂಪಲ್ ಸ್ಟೋರಿ. ರವಿ ಅಣ್ಣ ಅಂತ ಒಬ್ರು ಬರ್ತಾರೆ, ಮೈನ್ ಕ್ಯಾರೆಕ್ಟ್ರು. ಆ ಕ್ಯಾರೆಕ್ಟ್ರು ಯಾವ ಥರ ಅಂದರೆ, ಊರು ಒಂದೇ ಊರು, ಊರು ಪ್ರತಿಯೊಂದು ಅಂದರೆ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಿರುತ್ತೆ ಆ ಕತೆ. ಆ ಊರಿನ ಏನೇ ಒಂದು ಕಷ್ಟ ಆಗಲಿ ಆ ರವಿ ಅಣ್ಣನ ಹತ್ರನೇ ಬರ್ತಿರ್ತಾರೆ. ಆಗ ಏನಾಗುತ್ತೆ, ಅಲ್ಲಿ ಒಬ್ಬನಿಗೆ ದೆವ್ವ ಹಿಡ್ದಿದೆ ಅಂತ ಹೇಳಿಬಿಟ್ಟು ಒಬ್ಬ ಏನೋ ಏನ್ಕೋ ಮಾಡಕ್ ಹೋಗ್ತಾನೆ, ಅಚಾನಕ್ಕಾಗಿ ಅವನ್ನ ಹಿಡ್ಕೋತಾರೆ, ಅವನು ತಪ್ಪಿಸ್ಕೋಬೇಕಾಗಿರುತ್ತೆ. ಆಗ ಅವನು ದೆವ್ವದ ಥರ ಆಕ್ಟಿಂಗ್ ಮಾಡಿಬಿಡ್ತಾನೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಸ್ಟೋರಿ. ಅದು ಎಲ್ಲೆಲ್ಲಿಗೋ ಹೋಗಿ ಎಲ್ಲೆಲ್ಲಿಗೋ ಮುಟ್ಟುತ್ತೆ. ಅಂದರೆ ಮೂವಿ ಕಾಮಿಡಿ ಮೂವಿ ಆಗಿದೆ, ಆದರೆ ಫಸ್ಟ್ ಹಾಫ್ ತುಂಬ ಕಾಮಿಡಿ ಇದೆ, ಎರಡನೇ ಹಾಫಲ್ಲಿ ಸ್ವಲ್ಪ ಸ್ಟೋರಿ ಇದೆ. ಏನಪ್ಪ ಸ್ಟೋರಿ ಅಂದರೆ, ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ. ಸುಲೋಚನಾ ಅವರು ಸೋಮೇಶ್ವರಗೆ ಅನ್ನೋ ಅರ್ಥದಲ್ಲಿ ರಾಜ್ ಬಿ ಶೆಟ್ಟಿ ಅವರು ಸ್ವಾಮೀಜಿ ಪಾತ್ರ ಮಾಡಿದ್ದಾರೆ. ತುಂಬ ಕಾಮಿಡಿಯಾಗೇ ಕಾಣಿಸ್ಕೋತಾರೆ ಸ್ವಾಮೀಜಿ ಪಾತ್ರದಲ್ಲೂ ಕೂಡ. ಆಮೇಲೆ ಒಂದು ಹೆಣ್ಣಿಗೆ ನ್ಯಾಯ ದೊರಕಿಸ್ತಕ್ಕಂತಹ ಕೆಲಸವನ್ನು ಅದರಲ್ಲಿ ಮಾಡಿದ್ದಾರೆ. ಒಂದು ಹೆಣ್ಣು, ಇವರು ಸಿಂಪಲ್ಲಾಗಿ ಹೇಳ್ಬೇಕಪ್ಪ ಅಂತಂದರೆ, ಒಬ್ಬ ವ್ಯಕ್ತಿಗೆ ಅವ್ರ ಊರಲ್ಲಿ ದೆವ್ವ ಹಿಡಿದು ಬಿಟ್ಟಿರುತ್ತೆ. ಆ್ಯಕ್ಚುಲಿ ದೆವ್ವ ಅಲ್ಲ, ಅದ ನಾಟಕ ಮಾಡ್ತಾನೆ ಅವನು, ಇನ್ಯಾವುದೋ ಬಚಾವಾಗೋಕ್ಕೋಸ್ಕರ ದೆವ್ವ ಬಂದಿರೋ ಥರ. ಏನೇ ಮಾಡಿದ್ರು ಕೂಡ ಆ ದೆವ್ವ ಹೋಗ್ತಾ ಇರಲ್ಲ. ಆಗ ಏನು ಮಾಡ್ತಾರೆ, ಕರುಣಾಕರ ಗುರೂಜಿ ಹತ್ರ ಹೋಗ್ತಾರೆ. ಈ ರವಿ ಅಣ್ಣ ಹೇಳ್ದಂಗೆ ರವಿ ಅಣ್ಣನ ರೆಕಮೆಂಡ್ ಮೇಲೆ ಕರುಣಾಕರ ಗುರೂಜಿ ಬರ್ತಾರೆ. ಆ ಗುರೂಜಿ ಕೂಡ ಅದೇ ಥರ, ಏನು ಗೊತ್ತಿರಲ್ಲ, ಸುಮ್ಮನೆ ದುಡ್ಡು ಕಿತ್ಕೊಳಕ್ ಬಂದಿರೋ ಗುರೂಜಿ ಏನಾರ ಒಂದು ಹೇಳಿ ಅವರು ಏನೋ ಹೇಳಲಿಕ್ಕೆ ಹೋಗ್ತಾರೆ, ಅದೇ ಅವ್ರಿಗೆ ಉಲ್ಟಾ ಆಗಿಬಿಡುತ್ತೆ. ಅಂದರೆ ಈ ಹೇಳಲಿಕ್ಕೆ ಹೋಗ್ತಾರೆ, ಉಲ್ಟಾ ಆಗಿಬಿಡುತ್ತೆ. ಅವ್ರು ಹೇಳ್ತಾರೆ ಯಾರೋ ಸುಲೋಚನಾ, ಆ್ಯಕ್ಚುಲಿ ಆತ ಕಲ್ಪನಾ ಅಂತ ಹೇಳಿರ್ತಾನೆ, ಯಾವುದೋ ಆಯಮ್ಮ ಸುಲೋಚನಾ ಅಂದ್ಬಿಡ್ತಾರೆ. ಸುಲೋಚನಾ ಅನ್ನೋ ವ್ಯಕ್ತಿ ಒಂದು ಮನೆಯಲ್ಲಿ ಅವರು ಬಂದಿದ್ದಾರೆ. ಸುಲೋಚನಾ ಅನ್ನೋರು ತೀರೋಗಿದ್ರು. ಆ ಸುಲೋಚನಾ ಅನ್ನೋರು ಈ ಹುಡುಗನ ಮೈ ಮೇಲೆ ದೆವ್ವ ಆಗಿ ಬಂದಿದ್ದಾರೆ ಅಂತಾರೆ. ಆಗ ಇವರು ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋದಾಗ ಒಂದು ಮನೆ ಕಾಣಿಸುತ್ತೆ.
ಅಚಾನಕ್ಕಾಗಿ ಆ ಮನೆಗೆ ಹೋಗಿ ಸುಮ್ಮನೆ ಕೇಳ್ತಾರೆ, ಯಾರು ನೀವು ಅಂತ. ಸುಲೋಚನಾನ ನೀವು ಅಂತ ಕೇಳ್ತಾರೆ. ಆ ಅಂತಾರೆ. ಆಗ ಹೇಳ್ತಾರೆ ಸುಲೋಚನಾ ಅಂತ ಕೇಳಿದಾಗ ಆಕೆ ಹೇಳ್ತಾರೆ, ಸುಲೋಚನಾ ಅನ್ನೋದು ನಮ್ಮ ತಾಯಿ ಹೆಸರು, ನಮ್ಮ ತಾಯಿ ತೀರೋಗಿ 15 ವರ್ಷ ಆಗಿದೆ ಅಂತಾರೆ. ಆಗ ಅವರು ಅದೇ ಸುಲೋಚನಾನೇ ಇವನ ಮೇಲೆ ಬಂದಿರೋದು ಅಂತ ಹೇಳಿಬಿಟ್ಟು ಆ ಹುಡುಗಿನ ಇಲ್ಲಿ ಕರ್ಕೊಂಡು ಬರ್ತಾರೆ. ಆ ಹುಡುಗಿ ಅವರ ಅಮ್ಮ ಅಂತಲೇ ಅಂದ್ಕೋತಾರೆ. ಅಂದರೆ ಆ ದೆವ್ವ ಹಿಡ್ದಿರುತ್ತಲ್ಲ, ಅಮ್ಮ ಅಂದ್ಕೋತಾರೆ. ಇವನು ಎಷ್ಟೇ ಹೇಳಿದ್ರು ಕೇಳಲ್ಲ ಅವರು. ನಮ್ಮ ಅಮ್ಮನ್ನೇ ನೋಡ್ದಂಗೆ ಆಯಿತು ಅಂತ ಹೇಳಿಬಿಟ್ಟು ಎಲ್ಲ ಹೇಳ್ಕೋತಾರೆ. ಆಗ ಆ ಮನೆಯ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಆಗ ಆ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ಇವರು ಆ ಊರಿಗೋಗಿ ಆ ಊರಲ್ಲಿ ಇವರಿಗೆ ಕಷ್ಟ ಕೊಡ್ತಿತ್ತಲ್ಲ ಆ ಯಪ್ಪ, ಅವನ್ನ ಒಡೆದು ಆ ಹುಡುಗಿಯನ್ನು ಇಲ್ಲಿ ಕರ್ಕೊಂಬಂದು ಇವ್ರವ್ರಿಗೆ ಮದುವೆ ಆಗ್ತಾರೆ. ಸಿಂಪಲ್ ಸ್ಟೋರಿ. ಪ್ಲಸ್ ಅದರಲ್ಲಿ ಒಂದು ಹೈಲೈಟ್ ಇದು BGM ಯಾವುದಪ್ಪ ಅಂದರೆ, ಬಂದರೋ ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು, ಈ BGM ಇದೆಯಲ್ಲ, ಇದು ತುಂಬ ಹೈಲೈಟು ರೀ, ತುಂಬ ಹೈಲೈಟು BGM. ನೋಡಿ, ನಮ್ಮ ಮಗನೂ ಕೂಡ ನೋಡ್ತಾವನೆ. ಅಲ್ಲ, ಅದು ಏನಿಲ್ಲ, ನಾನು ಅದೇನೋ ದೊಡ್ಡ ವ್ಯಕ್ತಿ ಏನೋ ಅದು ಭಾವ ಅಂತಂದ್ರೆ ಅಂತ ಇಲ್ಲ. ಆ ವ್ಯಕ್ತಿ ಒಬ್ಬ ಮದ್ಯಪಾನ ಸೇವಿಸ್ತಕ್ಕಂಥ ವ್ಯಕ್ತಿ, ವಿಪರೀತ ಮದ್ಯಪಾನಕ್ಕೆ ಅಡಿಕ್ಟ್ ಆಗ್ತಿರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ಯಾವ ಥರ ಅಂದರೆ ಕುಡ್ದು ಕುಡ್ದು ಬಿದ್ದಿರೋದು. ಆಗ ಅವರು ಬಂದರು ಬಂದರು ಭಾವ ಬಂದರು ಅಂತ ಹೇಳಿ BGM ಬರುತ್ತೆ. ಮತ್ತೆ ಅಲ್ಲಿ ಲಾಸ್ಟಲ್ಲಿ ಬಿದ್ದುಬಿಡ್ತಾನೆ ಆ ಯಪ್ಪ ಕುಡ್ದು ಕುಡ್ದು ಕುಡ್ದು. ಆಗ ಇನ್ನೊಂದು ಬಿದ್ದರು ಬಿದ್ದರು ಭಾವ ಬಿದ್ದರು, ಈ ಥರ ಒಂದು ಹಾಡು ಬರುತ್ತೆ. ಇದು ಆ ಒಂದು ಕಥೆಯ ಸಾರಾಂಶ. ಟೋಟಲಿ ಮೂವಿ ನನಗನ್ಸೋದು ಒಂದು ಆವ್ರೇಜ್ ಇತ್ತು ರೀ. ತೀರಾ 150 ರೂಪಾಯಿ ಕೊಟ್ಟು ಮೂವಿಗೆ ಹೋಗಿದ್ದೆ. ತೀರಾ ಫುಲ್ ಖುಷಿ ಅನ್ನಿಸ್ಲಿಲ್ಲ, ತೀರಾ ಕಳಪೆ ಅನ್ನಿಸ್ಲಿಲ್ಲ, ಆವ್ರೇಜ್ ಇದೆ. ನೋಡ್ಬೋದು ಸ್ನೇಹಿತರೆ, ನೀವು ಕೂಡ ಕುಟುಂಬ ಸಮೇತರಾಗಿ ಹೋಗಿ ನೋಡಿ. ನಾನು ನನ್ನ ಮಗನ ಕರ್ಕೊಂಡು ಹೋಗಿದ್ದೆ. ಸ್ವಲ್ಪ ದೆವ್ವದ ಸೀನಲ್ಲಿ ಸ್ವಲ್ಪ ನನ್ನ ಮಗ ಹೆದರ್ಕಂಡ ಅಷ್ಟೇ ಬಿಟ್ಟರೆ ಚೆನ್ನಾಗಿತ್ತು ಮೂವಿ ರೀ. ಫ್ಯಾಮಿಲಿ ಎಂಟರ್ಟೈನಿಂಗ್ ಚೆನ್ನಾಗಿದೆ, ನೋಡ್ಬೋದು, ಹೋಗಿ ನೋಡಿ. Su from so, Sulochana from Someshwara ಚಿತ್ರಕ್ಕೆ ಇನ್ನು ಜಯ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಅನ್ನಿಸ್ತು ಈ ವಿಡಿಯೋದ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ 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 ಜೈ.